ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿ ಎಲ್ಲ ಬಡವರಿಗೆ ಒಂದು ದೊಡ್ಡ ಆದರ್ಶವಾಗಿ ಇವತ್ತು ನಿಂತು ಇಡೀ ರಾಷ್ಟ್ರಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿ ತಂದು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಶಾಸಕರಾದ ಪಾಲಕೃಷ್ಣನ್ ಅವರು ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಕದ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರು ಕೂಡ ಬಂದಿದ್ದಾರೆ

ಹೀಗೆ ನಮ್ಮ ಬಿ ಎಲ್ ಶಂಕರ್ ಅವರು ನಮ್ಮ ನಮ್ಮವರೇ ಆದಂತಹ ನಮ್ಮ ಜನರಲ್ ಸೆಕ್ರೆಟರಿ ಆದಂತಹ ನಮ್ಮ ರಮೇಶ್ ಅವರು ರಮೇಶ್ ಅವರು ಎಲ್ಲ ಕೂಡ ಎಂ ಪಿ ಇದ್ದಾರೆ ಬಹಳ ಜನ ವೇದಿಕೆ ವೇದಿಕೆಯಲ್ಲಿದ್ದಾರೆ ಐ ವುಡ್ ಲೈಕ್ ಟು ವೆಲ್ಕಮ್ ಆಲ್ ಲೀಡರ್ಸ್ ಫ್ರಮ್ ಆಲ್ ಓವರ್ ದಿ ಇಂಡಿಯಾ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಪಿ ಮೆಂಬರ್ಸ್ ಅಂಡ್ ಆಲ್ ದಿ ಅಪೋಸಿಷನ್ ಲೀಡರ್ಸ್ ಅಂಡ್ ಓ ಆರ್ ದಿ ಎಂ ಪಿ ಫ್ರಮ್ ದಿ ಡಿಫ್ರೆಂಟ್ ಪಾರ್ಟ್ ಆಫ್ ದಿ ಕಂಟ್ರಿ ಅಂಡ್ ಮಿನಿಸ್ಟರ್ ಕಮಿಂಗ್ ಫ್ರಮ್ ಡಿಫರೆಂಟ್ ಪಾರ್ಟ್ ವೇರಿಯಸ್ ಫ್ರಂಟ್ ಎಲ್ಲರ ಶಾಸಕರು ಪಾರ್ಲಿಮೆಂಟ್ ಕೊಲೀಗ್ಸ್ ಮೈ ವರ್ಕರ್ಸ್ ಪೀಪಲ್ ಇಲ್ಲಿ ದೊಡ್ಡ ಸೇರಿದಂತ ಒಂದು ಪ್ರೋಹವಾದಂತಹ ಕಾರ್ಯಕ್ರಮ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಸಂಘಟನೆ ಎಲ್ಲ ದುಡಿತಾಯ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಈಗಾಗಲೇ ಹೇಳಿದ್ದೇನೆ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆ ಕೊಟ್ಟದ್ದು ನಮ್ಮ ಮಹಾತ್ಮ ಗಾಂಧೀಜಿಯವರು ಇಂದು ಮುಂದು ಎಂದು ನಮ್ಮ ಗಾಂಧೀಜಿಯವರ ಮಂತ್ರ ಇತ್ತೀಚಿನ ನಾವು ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡಿದ್ದೇವೆ ಸಂಕ್ರಾಂತಿ ಎಂದರೆ ಹೊಸತನ ಹೊಸ ಉಡುಪು ಉರುಪು ಮತ್ತು ಉತ್ಸಾಹ ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾವು ಸಂಕ್ರಾಂತಿ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನವನ್ನು ಸ್ವಾತಂತ್ರ್ಯ ಹೋರಾಟದ ಸಂಕ್ರಾಂತಿಯಾಗಿ ನಮಗೆ ಉರುಪು ತಂದಿದ್ದನ್ನು ನಾವೆಲ್ಲ ಮರಲಿಕ್ಕೆ ಸಾಧ್ಯ ಇಲ್ಲ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟರು ಗಾಂಧಿ ಭಾರತ ಎಂದರೆ ಸ್ವಾಭಿಮಾನದ ಭಾರತ ಏಕತೆಯ ಭಾರತ ಸಾಮರಸ್ಯದ ಭಾರತ ಇಲ್ಲ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ ವ್ಯಕ್ತಿ ಸಾಯಬಹುದು ಆದರೆ ತತ್ವಗಳು ಸಾಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಕೂಡ ನುಡಿದಿದ್ದಾರೆ ಪಾಪಗಳು ನಾಶ ಮಾಡಬಹುದು ಆದರೆ ಪಾಪಿ ಪಾಪಿಗಳನ್ನ ಪ್ರೀತಿಸಿ ಎಂದು ಗಾಂಧೀಜಿ ಅವರು ಹೇಳಿದ್ದಾರೆ ನಮ್ಮ ಹೆಗಲ ಮೇಲೆ ಕೇಸರಿ ಬಳಿ ಇದೆ ನಿಮ್ಮೆಲ್ಲರ ಹೆಗಲ ಮೇಲೆ ಕೇಸರಿ ಬಣ್ಣ ಇದೆ ಆದ್ರೆ ಹಸಿರಿನ ಹಸಿರಿನ ಕಾಂಗ್ರೆಸ್ ಶಾಲೆ ಇದೆ ಅದರಲ್ಲಿ ಇದೆ ಸಂವಿಧಾನವೇ ನಮ್ಮ ಬಂಧು ಬಳಗ ಸಂವಿಧಾನವೇ ನಮ್ಮ ಗ್ರಂಥ ಭಗವದ್ಗೀತೆ ಬೈಬಲ್ ಕುರಾನ್ ಧರ್ಮ ಗ್ರಂಥಗಳು ನಮ್ಮ ಶ್ರೇಷ್ಠ ಗ್ರಂಥ ನಮ್ಮ ಸಂವಿಧಾನ ಆ ರೀತಿ ಅದೇ ರೀತಿ ಈಗ ಜೈ ಭೀಮ್ ಮೂಲಕ ನಮ್ಮ ನಡುವೆ ಜೀವಂತವಾಗಿ ಇವತ್ತು ಏನು ನಮ್ಮ ಅಂಬೇಡ್ಕರ್ ಅವರು ಬದುಕಿದ್ದಾರೆ ಗ್ರಂಥವನ್ನು ಕೊಟ್ಟು ಬದುಕಿದ್ದಾರೆ ಅದನ್ನೆಲ್ಲ ನಾವು ಉಳಿಸ್ಕೊಂಡು ಈ ಸಂದರ್ಭದಲ್ಲಿ ಹೋಗಬೇಕಾಗಿದೆ ಸುಳ್ಳಿನ ವಿರುದ್ಧ ಹೋರಾಟ ಮಾಡಿದ ಮಹಾತ್ಮರ ವಿರುದ್ಧವೇ ಸುಳ್ಳಿನ ಸುದ್ದಿ ಹಬ್ಬಿಸುತ್ತಿದ್ದಾರೆ ದುಷ್ಟರಿಂದ ಗಾಂಧೀಜಿ ಚಿಂತನೆ ಉಳಿಯಬೇಕಾಗಿದೆ ಗೋಡ್ಸೆ ಚಿಂತನೆಗಳನ್ನ ನಾವೆಲ್ಲ ಸೇರಿ ನಾಶ ಮಾಡಬೇಕಾಗಿದೆ ಗಾಂಧೀಜಿ ತತ್ವವನ್ನ ನಾವೆಲ್ಲರೂ ಕೂಡ ರಕ್ಷಿಸಬೇಕು ಆದ್ರಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಜೈ ಭೀಮ್ ಜೈ ಬಾಪು ಜೈ ಬಾಪು ಜೈ ಭೀಮ್ ನಾನು ಇವತ್ತು ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಒಂದು ಮನವಿಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಏನಪ್ಪಾ ಅಂದ್ರೆ ಈ ಸಮಾವೇಶ ಇದು ಇಲ್ಲಿಗೆ ನಿಲ್ಲಬಾರದು ಈಗಾಗಲೇ ನಮ್ಮ ಸರ್ಕಾರದ ವತಿಯಿಂದ ವರ್ಷದ ಇಡೀ ಈ ಒಂದು ನೂರು ವರ್ಷದ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಈಗ ಚಿಂತನೆ ಮಾಡಿದೆ ಇಡೀ ದೇಶದ ಉದ್ದಗಳಕ್ಕೂ ಕೂಡ ಐ ಪಿ ದಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಇನ್ ದಿ ಎಂಟೈರ್ ಕಂಟ್ರಿ ದಿಸ್ ಇಯರ್ ವಿ ಹ್ಯಾವ್ ಟು ಟೇಕ್ ದಿಸ್ ಕಾನ್ಫರೆನ್ಸ್ ಜೈ ಬಾಪು ಜೈ ನೆಕ್ಸ್ಟ್ ಒನ್ ಇಯರ್ ದಿಸ್ ಶುಡ್ ಬಿ ದಿ ಪ್ರೋಗ್ರಾಮ್ ಆಫ್ ದಿ ಕಾಂಗ್ರೆಸ್ ಪಾರ್ಟಿ ಐ ಅಪೀಲ್ ಟು ಯು ಟು ಡೈರೆಕ್ಟ್ ನಾನು ಅವ್ರಿಗೆ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ ಇವತ್ತು ಸಾವಿರದ ಒಂಬೈನೂರ ಸಮಾವೇಶ ಇವತ್ತು ಕರ್ನಾಟಕದ ಏಕೀಕರಣಕ್ಕೆ ಕೂಡ ಒಂದು ಶಕ್ತಿಯನ್ನು ತುಂಬಿದೆ ಅನ್ನೋದನ್ನ ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಇವತ್ತು ಬಡತನದಿಂದ ಸ್ವಾತಂತ್ರ್ಯ ನಮಗೆ ಬೇಕು ಅದಕ್ಕೋಸ್ಕರ ಈ ಗ್ಯಾರಂಟಿಯನ್ನ ಐದು ಗ್ಯಾರಂಟಿಗಳನ್ನ ನೀಡಿ ಈ ದೇಶ ಗಾಂಧೀಜಿಯವರ ತತ್ವ ಅಂಬೇಡ್ಕರ್ ಅವರ ಸಿದ್ಧಾಂತ ನಮ್ಮ ಸಂವಿಧಾನದಲ್ಲಿ ಏನೇನು ನಮ್ಗೆ ಇವತ್ತು ಗ್ರಂಥವನ್ನು ಕೊಟ್ಟಿದ್ದಾರೆ ಅದನ್ನು ಉಳಿಸಿಕೊಂಡು ನಾವೆಲ್ಲ ಕಾಪಾಡಿಕೊಂಡು ಹೋಗ್ಬೇಕಾಗಿದೆ ನಮ್ಮೆಲ್ಲ ನಾಯಕರುಗಳು ಇಡೀ ವಿಶ್ವ ರಾಜ್ಯ ದೇಶದ ಉದ್ದಗಳಕ್ಕೂ ಕೂಡ ಬಂದಿದ್ದಾರೆ ನೀವು ಎಲ್ಲ ಬಂದಿದ್ದೀರಿ ಈ ಒಂದು ಐತಿಹಾಸಿಕವಾದಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ನಿಮ್ಮೆಲ್ಲರ ಭಾಗ್ಯ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ ಪುರಂದ್ರ ದಾಸರು ಒಂದು ಮಾತು ಇದು ಇದು ಭಾಗ್ಯ ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ ಹಂಗೆ ನೀವು ನಾವೆಲ್ಲ ಸೇರಿ ಇಂತ ನೂರು ವರ್ಷದ ಇತಿಹಾಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತೆ ಒಂದು ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಭಾವಿಸಿದ್ದೇನೆ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಮಹಾತ್ಮ ಗಾಂಧೀಜಿ ಜೈ ಕಾಂಗ್ರೆಸ್ ಪಾರ್ಟಿ ಬಹುತ್ ಬಹುತ್ ಶುಕ್ರಿಯಾ ಡಿ ಕೆ ಶಿವಕುಮಾರ್ ಜಿ Bora